ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಟೆಲಿಕಾಂ ಸಂಸ್ಥೆಯ ಹೊಸ ರೂಲ್ಸ್ ಬಗ್ಗೆ ಚರ್ಚಿಸೋಣ. ಕಳೆದ ವರ್ಷ ಹೊಸ ಟೆಲಿಕಾಂ ಕಾಯ್ದೆ 2023, New Telecom Act 2023 ಜಾರಿಗೊಳ್ಳುತ್ತದೆ. ಇದರ ನಿಯಮದಂತೆ ಒಬ್ಬ ವ್ಯಕ್ತಿ 9 ಸಿಮ್ ಕಾರ್ಡ್ಗಳಿಗಿಂತ ಹೆಚ್ಚಿನ ಸಿಮ್ ಕಾರ್ಡ್ಗಳನ್ನು ಖರೀದಿ ಮಾಡಿದರೆ ಘೋರ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಟೆಲಿಕಾಂ ಕಾಯ್ದೆ 2023 ಪ್ರಕಾರ ಒಬ್ಬ ವ್ಯಕ್ತಿ 9 ಸಿಮ್ಗಳನ್ನು ಮಾತ್ರ ಖರೀದಿ ಮಾಡಲು ಸಾಧ್ಯ. ಅದಕ್ಕಿಂತ ಹೆಚ್ಚಿನ ಸಿಮ್ ಖರೀದಿ ಮಾಡಿದರೆ ಅದನ್ನು ಅಪರಾಧವೆಂದು ಪರಿಗಣಿಸಲಾಗುತ್ತದೆ ಹಾಗೂ 50,000ದಿಂದ 2 ಲಕ್ಷ ರೂಪಾಯಿವರೆಗೆ ದಂಡವನ್ನು ಪಾವತಿಸಬೇಕಾಗುತ್ತದೆ. ಕೆಲವೊಮ್ಮೆ ನಮಗೆ ಗೊತ್ತಿರುವುದಿಲ್ಲ ನಮ್ಮ ನಮ್ಮ ಹತ್ರ ಎಷ್ಟು ಸಿಮ್ ಇದೆ ಎಂದು. ಅದನ್ನು ಕೂಡ ನಾವು ನಮ್ಮ ಆಧಾರ್ ಕಾರ್ಡ್ ಮುಖಾಂತರ ಚೆಕ್ ಮಾಡಬಹುದು. ಡಿಒಟಿಯ ಹೊಸ ವೆಬ್ಸೈಟ್ ಬಳಸಿ ನಿಮ್ಮ ಆಧಾರ್ ಕಾರ್ಡ್ಗೆ ಎಷ್ಟು ಸಿಮ್ಗಳು ಲಿಂಕ್ ಆಗಿವೆ ಎಂಬ ಮಾಹಿತಿಯನ್ನು ಪಡೆಯಬಹುದು. ಅದಕ್ಕೆ ನೀವು ww.sancharisathi.government.in ಎಂಬ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಅಲ್ಲಿ ಸರಿಯಾದ ಕ್ರಮದಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ, OTP ಸ್ವೀಕರಿಸಿ. OTP ಹಾಕಿದ ನಂತರ ನಿಮ್ಮ ಆಧಾರ್ ಸಂಖ್ಯೆಗೆ ಸಂಪರ್ಕ ಹೊಂದಿರುವ ಎಲ್ಲ ಮೊಬೈಲ್ ಸಂಖ್ಯೆಗಳ ಲಿಸ್ಟ್ ಬರುತ್ತದೆ. ಜೊತೆಗೆ ಅಲ್ಲಿಗೆ ನೀವು ನಿಮಗೆ ಯಾವುದು ಬೇಕು ಆ ಸಿಮ್ಮನ್ನು ಇಟ್ಟು ಬಾಕಿ ಸಿಮ್ಮನ್ನು ಕ್ಯಾನ್ಸಲ್ ಮಾಡುವ ಅವಕಾಶ ಅಲ್ಲಿ ಇರುತ್ತದೆ. ನಿಮಗೆ ಬೇಡವಾದ ಸಿಮ್ಮನ್ನು ಅಲ್ಲಿ ನಿಷ್ಕ್ರಿಯಗೊಳಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂದ್ಕೊಳ್ತೇನೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ friends. Thank you, bye, see you.